ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ಮಹಾಲಕ್ಷ್ಮೀ ದೇವಿಗೆ ಇಷ್ಟವಾದಂತಹ ಈ ಕಥೆಯನ್ನು ಯಾರು ಭಕ್ತಿ ಶ್ರದ್ಧೆಯಿಂದ ಕೇಳುವರೋ ಹಾಗೂ ಶ್ರೀ ಮಹಾಲಕ್ಷ್ಮೀ ದೇವಿಯು ಹೇಳಿದಂತಹ ಮಾತುಗಳನ್ನು ಯಾರು ಅನುಸರಿಸುವರೋ ಅಂಥವರ ಮನೆಯಲ್ಲಿ ಸ್ಥಿರಲಕ್ಷ್ಮಿಯ ನಿವಾಸ ಅನ್ನೋದು ಆಗುತ್ತದೆ. ಇಂತಹ ಮಹತ್ವಪೂರ್ಣವಾದ ಈ ಕಥೆಯನ್ನು ಈ ದಿನ ನಾವು ತಿಳಿಯೋಣ. ಒಮ್ಮೆ ನಾರಾಯಣನು ಲಕ್ಷ್ಮೀದೇವಿಯನ್ನು ಕುರಿತು, ದೇವಿ, ಪ್ರಜೆಗಳಲ್ಲಿ ಎಷ್ಟೋ ಭಕ್ತಿಭಾವ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಎಲ್ಲರೂ ಸಹ ನಾರಾಯಣ ನಾರಾಯಣ ಅಂತ ಜಪಿಸ್ತಾ ಇದ್ದಾರೆ. ಈ ಮಾತುಗಳನ್ನು ಕೇಳಿದ ಲಕ್ಷ್ಮೀದೇವಿಯು, ಸ್ವಾಮಿ, ಅದು ನಿಮಗೋಸ್ಕರವಲ್ಲ, ಅದು ಕೇವಲ ನನ್ನಯ ಕೃಪಾ ಕಟಾಕ್ಷಕ್ಕಾಗಿ ನನ್ನಯ ಮೇಲೆ ಈ ಭಕ್ತಿ ಅನ್ನೋದು ಹೆಚ್ಚಾಗುತ್ತಿದೆ. ಆವಾಗ ಮಹಾವಿಷ್ಣು ಇದ್ದುಕೊಂಡು, ಹಾಗಾದರೆ ಪ್ರಜೆಗಳೆಲ್ಲ ಕೂಡ ಲಕ್ಷ್ಮೀ ಲಕ್ಷ್ಮೀ ಅಂತ ಏಕೆ ಜಪಿಸೋಲ್ಲ ಅಂತ ಕೇಳಿದರು. ಆವಾಗ ಲಕ್ಷ್ಮೀದೇವಿಯು ಈ ರೀತಿ ಸಮಾಧಾನ ಹೇಳುತ್ತಾಳೆ. ಸರಿ ಸ್ವಾಮಿ, ಹಾಗಾದರೆ ನಾವು ಒಂದು ಪರೀಕ್ಷೆಯನ್ನು ಭಕ್ತರಿಗೆ ಇಡೋಣ. ಆಗ ನಾರಾಯಣನು ಸರಿ ಅಂದನು. ನಂತರ ನಾರಾಯಣನು ಬ್ರಾಹ್ಮಣನ ರೂಪವನ್ನು ಧರಿಸಿ ಒಂದು ಗ್ರಾಮಕ್ಕೆ ಬಂದನು. ಆ ಗ್ರಾಮದಲ್ಲಿ ಗ್ರಾಮಾಧಿಕಾರಿಯ ಮನೆಯ ಮುಂದೆ ನಿಂತುಕೊಂಡು ಅವರ ಬಾಗಿಲನ್ನು ಬಡಿದನು. ಆವಾಗ ಮನೆಯ ಒಳಗೆ ಇದ್ದಂತಹ ಗ್ರಾಮಾಧಿಕಾರಿ ಹೊರಗಡೆ ಬಂದು ಈ ಮಹಾಪುರುಷನನ್ನು ಕಂಡು, ಯಾರು ನೀವು, ಏನಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ ಅಂತ ಪ್ರಶ್ನೆನ ಮಾಡುತ್ತಾರೆ. ಆವಾಗ ನಾರಾಯಣನು, ನಾನು ಒಬ್ಬ ಬ್ರಾಹ್ಮಣ, ನನ್ನಯ ಹೆಸರು ಲಕ್ಷ್ಮೀಪತಿ, ನಾನು ನಿಮ್ಮಯ ಗ್ರಾಮದಲ್ಲಿ ಹರಿಕತೆಗಳನ್ನು ಹೇಳಬೇಕೆಂದು ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿದಾಗ ಆ ಗ್ರಾಮಾಧಿಕಾರಿ, ಹೌದಾ, ಅದು ನಮ್ಮಯ ಮಹಾಭಾಗ್ಯ, ನಮಗೆ ತುಂಬ ಸಂತೋಷವಾಗಿದೆ, ನೀವು ನಮ್ಮಯ ಮನೆಯಲ್ಲಿ ಎಷ್ಟು ಕಾಲ ಬೇಕಾದರೂ ಇರಬಹುದು ಅಂತ ಆ ಗ್ರಾಮಾಧಿಕಾರಿ ಹೇಳಿದರು. ತದನಂತರ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡ ಮೇಲೆ ಮಾರನೇ ದಿನವೇ ಹರಿಕತೆ ಹೇಳಲು ಶುರು ಮಾಡಿದರು. ಮೊದಲ 2-3 ದಿನಗಳಲ್ಲಿ ಕೇವಲ 10-15 ಜನ ಮಾತ್ರ ಹರಿಕತೆಯನ್ನು ಕೇಳಲು ಬರಲು ಆರಂಭಿಸಿದರು.
ತದನಂತರ ನಾಲ್ಕೈದು ದಿನಗಳು ಕಳೆದ ಮೇಲೆ ಕುಳಿತುಕೊಳ್ಳಲು ಕೂಡ ಸ್ಥಳಾವಕಾಶ ಅನ್ನೋದು ಇಲ್ಲದೆ ನಿಂತುಕೊಂಡೇ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹರಿಕಥೆಯನ್ನು ಕೇಳಲು ಬರಲು ಆರಂಭಿಸಿದರು. ಪ್ರಜೆಗಳ ಈ ಭಕ್ತಿಯನ್ನು ನೋಡಿ ಶ್ರೀಹರಿಗೆ ತುಂಬ ಸಂತೋಷವಾಯಿತು. ಈ ರೀತಿ ಇರುವಾಗ ಆ ಸಮಯದಲ್ಲಿ ಲಕ್ಷ್ಮೀದೇವಿಯು ಒಬ್ಬ ವೃದ್ಧ ಮಹಿಳೆಯಾಗಿ ಆ ಗ್ರಾಮಕ್ಕೆ ಬಂದಳು. ಆ ಸಮಯದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಇರ್ತಕ್ಕಂತಹ ಸ್ತ್ರೀಯರಾಗಿರಲಿ ಪುರುಷರಾಗಿರಲಿ ಇಬ್ಬರೂ ಕೂಡ ಮನೆಗೆ ಬೀಗವನ್ನು ಹಾಕಿ ಹರಿಕಥೆಯನ್ನು ಕೇಳಲು ಹೋಗುತ್ತಿದ್ದರು. ಆಗ ಒಬ್ಬ ಮಹಿಳೆಯ ಹತ್ತಿರ ಬಂದು, ಅಮ್ಮ, ನನಗೆ ತುಂಬ ನೀರಡಿಕೆ ಅನ್ನೋದು ಆಗಿದೆ, ಸ್ವಲ್ಪ ನೀರನ್ನು ಕೊಡುವಿರಾ ಅಂತ ಲಕ್ಷ್ಮೀದೇವಿ ಆ ಮಹಿಳೆಯನ್ನು ಕೇಳಿದಳು. ಆಗ ಆ ಗ್ರಾಮದ ಮಹಿಳೆ, ಅಮ್ಮ, ನಾನು ಹರಿಕಥೆಗೆ ಹೋಗಬೇಕು ಅಂತ ಸಮಾಧಾನ ನೀಡುತ್ತಾಳೆ. ಆವಾಗ ಲಕ್ಷ್ಮೀದೇವಿ ಇದ್ಕೊಂಡು, ನನಗೆ ಸ್ವಲ್ಪ ನೀರನ್ನು ಕೊಡು, ನಿನಗೆ ಅಮಿತವಾದ ಪುಣ್ಯ ಅನ್ನೋದು ಲಭಿಸುತ್ತದೆ ಅಂತ ಹೇಳುತ್ತಾಳೆ. ಆವಾಗ ಆ ಗ್ರಾಮದ ಸ್ತ್ರೀಯು ಮರು ಮಾತನಾಡದೆ ಮತ್ತೆ ಮನೆಯ ಬೀಗವನ್ನು ತೆರೆದು ಮನೆಯ ಒಳಗೆ ಹೋಗಿ ಒಂದು ಚೆಂಬಿನಲ್ಲಿ ನೀರು ತೆಗೆದುಕೊಂಡು ಬಂದು ಆ ನೀರನ್ನು ಲಕ್ಷ್ಮೀದೇವಿಗೆ ನೀಡುತ್ತಾಳೆ. ಆವಾಗ ಲಕ್ಷ್ಮೀದೇವಿಯು ಆ ನೀರನ್ನು ಕುಡಿದು ನಂತರ ಆ ಚೆಂಬನ್ನು ಆ ಸ್ತ್ರೀಯ ಕೈಗೆ ನೀಡಿದಾಗ ಆ ಚೆಂಬು ಅನ್ನೋದು ಬಂಗಾರವಾಗಿ ಮಾರ್ಪಡುತ್ತದೆ. ಇದನ್ನು ಗಮನಿಸಿದ ಆ ಗ್ರಾಮದ ಸ್ತ್ರೀಯು ಎರಡೂ ಕೈಗಳನ್ನು ಜೋಡಿಸಿ, ಅಮ್ಮ, ತಾವು ಸಾಮಾನ್ಯದ ಮಹಿಳೆ ಅಲ್ಲ, ತಾವುಗಳು ಮಹಿಮೆಗಳನ್ನು ಹೊಂದಿರತಕ್ಕಂತಹ ಮಹಾತಾಯಿ ಅಂತ ಹೇಳಿ, ಇರು, ನಿಮಗೆ ಎಷ್ಟು ಹಸಿವಾಗ್ತಿದೆಯೋ ಏನೋ, ಏನಾದರೂ ತಿನ್ನೋದಕ್ಕೆ ಇದ್ದರೆ ತಗೊಂಬರ್ತೀನಿ ಅಂತ ಆ ಗ್ರಾಮ ಸ್ತ್ರೀಯು ಹೇಳಿದಾಗ ಈ ವೃದ್ಧ ಸ್ತ್ರೀ ಇದ್ಕೊಂಡು, ಇಲ್ಲ ಇಲ್ಲ, ನನಗೆ ಹಸಿವು ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದಳು. ನಂತರ ಆ ಗ್ರಾಮ ಸ್ತ್ರೀಯು ಹರಿಕತೆ ನಡೆಯುವಂತಹ ಸ್ಥಳಕ್ಕೆ ಬಂದು ಅಲ್ಲಿ ಇರ್ತಕ್ಕಂತಹ ಮಹಿಳೆಯರಿಗೆಲ್ಲನೂ ಕೂಡ ನಡೆದಂತಹ ಸನ್ನಿವೇಶವನ್ನೆಲ್ಲವೂ ಕೂಡ ವಿವರಿಸಿದಳು. ಎಲ್ಲರೂ ಕೂಡ ಅಯ್ಯೋ, ಮಹಾತಾಯಿ ಅನ್ನೋರು ನಮ್ಮ ಊರಿಗೆ ಬಂದಿದ್ದಾರೆ ಅಂತ ಎಲ್ಲರ ಮನಸ್ಸಲ್ಲಿಯೂ ಕೂಡ.
ಒಂದು ಆಲೋಚನೆ ಅನ್ನೋದು ಮೂಡುತ್ತೆ. ಆಗ ಹರಿಕತೆ ಕೇಳುತ್ತಿರುವ ಸ್ತ್ರೀಯರೂ ಕೂಡ ಮಧ್ಯದಲ್ಲೇ ಎದ್ದು ಹೋಗುತ್ತಾರೆ. ಮಾರನೇ ದಿನ ಹರಿಕತೆಯನ್ನು ಕೇಳಲು ಬರುವಂತಹ ಜನರ ಸಂಖ್ಯೆ ಅನ್ನೋದು ಕಡಿಮೆ ಆಗುತ್ತೆ. ಹಾಗೆಯೇ ದಿನದಿಂದ ದಿನಕ್ಕೆ ಹರಿಕತೆ ಕೇಳಲು ಬರುವಂತಹ ಭಕ್ತರ ಸಂಖ್ಯೆ ಅನ್ನೋದು ಕಡಿಮೆಯಾಗುತ್ತಾ ಹೋಗುತ್ತದೆ. ಆವಾಗ ಲಕ್ಷ್ಮೀಪತಿಯು ಗ್ರಾಮಾಧಿಕಾರಿಯನ್ನು ಕುರಿತು, ಹರಿಕತೆ ಕೇಳುವಂತಹ ಭಕ್ತರ ಸಂಖ್ಯೆ ಅನ್ನೋದು ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಿದೆ, ಕಾರಣ ಏನಿರಬಹುದು ಅಂತ ಲಕ್ಷ್ಮೀಪತಿಯು ಕೇಳಿದರು. ಅದಕ್ಕೆ ಗ್ರಾಮಾಧಿಕಾರಿ ಇದ್ಕೊಂಡು, ಯಾರೋ ಮಹಿಮೆಯನ್ನು ಹೊಂದಿರತಕ್ಕಂತಹ ಮಹಾತಾಯಿ ಈ ಗ್ರಾಮಕ್ಕೆ ಬಂದಿದ್ದಾರಂತೆ. ಆಕೆಯು ಯಾರ ಮನೆಗೆ ಹೋಗಿ ಏನನ್ನು ಕೈಯಿಂದ ಮುಟ್ಟುವರೋ ಅದು ಬಂಗಾರವಾಗಿ ಮಾರ್ಪಡುತ್ತದೆ ಅಂತ ಹೇಳಿದಾಗ ನಾರಾಯಣನಿಗೆ ಗೊತ್ತಾಯಿತು, ಬಂದಿದ್ದು ಬೇರ್ಯಾರೂ ಅಲ್ಲ, ಸ್ವತಃ ಲಕ್ಷ್ಮೀದೇವಿಯೇ ಅಂತ ಅರ್ಥ ಆಯಿತು. ತದನಂತರ ಗ್ರಾಮಾಧಿಕಾರಿಯೂ ಕೂಡ ಆ ವೃದ್ಧ ಮಹಿಳೆಯ ಹತ್ತಿರ ಹೋಗಿ ಈ ರೀತಿ ಹೇಳುತ್ತಾನೆ, ಅಮ್ಮ, ನಾನು ಈ ಗ್ರಾಮದ ಗ್ರಾಮಾಧಿಕಾರಿ, ನಾನು ಹರಿಕತೆಗಳನ್ನು ನಿರ್ವಹಿಸುತ್ತಿರುವೆ, ನೀವು ನಮ್ಮಯ ಮನೆಗೆ ಏಕೆ ಬರಲಿಲ್ಲ? ಆವಾಗ ಆ ವೃದ್ಧ ಸ್ತ್ರೀ ಇದ್ಕೊಂಡು, ನಾನು ಮೊದಲಿಗೆ ನಿಮ್ಮಯ ಮನೆಗೆ ಬಂದೆನು, ಆದರೆ ನಿಮ್ಮಯ ಮನೆಯಲ್ಲಿ ಹರಿಕತೆ ಹೇಳುವವರು ಇದ್ದುದರಿಂದ ನಾನು ಅಲ್ಲಿಂದ ಹೊರಟು ಹೋದೆ. ಆತನು ಇಲ್ಲದೇ ಇದ್ದರೆ ನಾನು ನಿಮ್ಮಯ ಮನೆಗೆ ಬರುವೆ ಅಂತ ಹೇಳಿದಳು. ಆವಾಗ ಆ ಗ್ರಾಮಾಧಿಕಾರಿ ಇದ್ಕೊಂಡು, ಹೌದಾ ಅಮ್ಮ, ಹಾಗಾದರೆ ಆತನನ್ನು ನಾನು ಧರ್ಮಶಾಲೆಯಲ್ಲಿ ಇರಲು ಹೇಳುವೆ ಅಂತ ಹೇಳಿದನು. ಆ ದಿನ ಹರಿಕತೆ ಮುಗಿದ ಮೇಲೆ ಲಕ್ಷ್ಮೀಪತಿಯು ತನ್ನಯ ಮನೆಗೆ ಬಂದ ತಕ್ಷಣ ಗ್ರಾಮಾಧಿಕಾರಿ ಇದ್ಕೊಂಡು, ನೀವಿನ್ನು ಧರ್ಮಶಾಲೆಯಲ್ಲಿ ಇರಿ, ಅಲ್ಲಿ ಎಲ್ಲ ಏರ್ಪಾಡುಗಳು ಕೂಡ ಪೂರ್ಣ ಆದವು ಅಂದನು. ಅಷ್ಟರಲ್ಲಿ ಆ ವೃದ್ಧ ಮಹಿಳೆಯು ಬಂದು ಗ್ರಾಮಾಧಿಕಾರಿಯನ್ನು ಕುರಿತು, ನೀವು ಸ್ವಲ್ಪ ದೂರ ಹೋಗಿ, ನಾನು ಅವರ ಜೊತೆ ಮಾತನಾಡಬೇಕಿದೆ ಅಂತ ಆ ವೃದ್ಧ ಸ್ತ್ರೀ ಗ್ರಾಮಾಧಿಕಾರಿಗೆ ಹೇಳಿದಳು. ನಂತರ ಲಕ್ಷ್ಮೀದೇವಿಯು ನಾರಾಯಣನನ್ನು ಕುರಿತು, ಸ್ವಾಮಿ, ಈವಾಗ ಒಪ್ಪಿಕೊಳ್ಳುತ್ತೀರಾ? ಭಕ್ತರು ನಿಮಗಾಗಿ ಅಲ್ಲ, ಕೇವಲ ನನಗಾಗಿಯೇ ನಿಮ್ಮಯ ನಾಮಜಪವನ್ನು ಮಾಡುತ್ತಿದ್ದಾರೆ. ಆಗ ನಾರಾಯಣನು ಇದ್ಕೊಂಡು, ಹೌದು, ಇದೆಲ್ಲವೂ ಕೂಡ ನಿನ್ನಯ ಪ್ರಭಾವವೇ. ಆದರೆ ನೀನು ನನಗೋಸ್ಕರ ವೈಕುಂಠವನ್ನು ಬಿಟ್ಟು ಬಂದೆ. ಎಲ್ಲಿ ನನ್ನಯ ಕಥೆಗಳನ್ನು ಹೇಳುತ್ತಾರೋ ಇಲ್ಲವೇ ನನ್ನಯ ಭಜನೆಗಳನ್ನು ಮಾಡುತ್ತಾರೋ ಅಲ್ಲಿ ನೀನು ಇರುವೆ ಅಂತ ಹೇಳಿ ಮಹಾವಿಷ್ಣುವು ವೈಕುಂಠಕ್ಕೆ ತೆರಳಿದರು. ತದನಂತರ ಎಲ್ಲರೂ ಕೂಡ ಈ ಮಹಾತಾಯಿಯು ತಮ್ಮಯ ಮನೆಗೆ ಬರಬೇಕೆಂದು ಕೋರಿಕೊಂಡರು. ಆವಾಗ ಲಕ್ಷ್ಮೀದೇವಿ ಈ ರೀತಿ ಹೇಳುತ್ತಾರೆ, ನಾರಾಯಣನು ಎಲ್ಲಿ ಇದ್ದರೆ ಅಲ್ಲಿಯೇ ನನ್ನಯ ನಿವಾಸ. ನೀವು ನಾರಾಯಣನನ್ನು ಕಳುಹಿಸಿದ್ದೀರಾ, ನಾನು ಕೂಡ ಅಲ್ಲಿಗೆ ಹೋಗಿ ಇರುವೆ ಅಂತ ಸಮಾಧಾನ ಹೇಳಿ ವೈಕುಂಠಕ್ಕೆ ತೆರಳಿದಳು. ಅದಕ್ಕೆ ನಮ್ಮ ಶಾಸ್ತ್ರಗಳು ಪುರಾಣಗಳು ಹೇಳೋದು, ಎಲ್ಲಿ ಲಕ್ಷ್ಮೀನಾರಾಯಣರ ಆರಾಧನೆ ಅನ್ನೋದು ನಡೆಯುತ್ತದೋ, ವಿಶೇಷವಾಗಿ ನಾರಾಯಣನ ಆರಾಧನೆ, ಮಂತ್ರಜಪ, ಸ್ತೋತ್ರ ಪಾರಾಯಣ ಅನ್ನೋದು ಎಲ್ಲಿ ನಡೆಯುತ್ತದೋ ಅಂತಹ ಮನೆಗಳಲ್ಲಿ ಲಕ್ಷ್ಮೀದೇವಿಯ ಸ್ಥಿರ ನಿವಾಸ ಅನ್ನೋದು ಆಗುತ್ತದೆ ಅಂತ ಶಾಸ್ತ್ರ ಪುರಾಣಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ನಾವುಗಳು ಮೊದಲಿಗೆ ಲಕ್ಷ್ಮೀದೇವಿಯ ಅನುಗ್ರಹ ಅನ್ನೋದು ಪಡೆಯಬೇಕಾದರೆ ನಾರಾಯಣನ ಆರಾಧನೆ ಅನ್ನೋದು ಬಹಳನೇ ಮುಖ್ಯ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.